ಸನ್ಮಾನ್ಯ ದೇವೇಗೌಡರು ಅವತ್ತು ತೊಂಬತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋತಿದ್ರು. ಅವತ್ತು ದೇವೇಗೌಡರನ್ನ ಸೋಲಿಸಲೇಬೇಕು ಅಂತ ಹೇಳಿ ಯಾವ್ಯಾವ ಕುತಂತ್ರ ನಡೆಸಿದ್ರಿ. ಆಸ್ಪತ್ರೆಯಿಂದ ಸಿದ್ಧವಾಗಿ ಬರ್ತೀನಿ. ಡಿ ಕೆ ಶಿವಕುಮಾರ್ಗೆ ಎರಡ್ ಸಾವಿರದ ಎರಡರ ಉಪಚುನಾವಣೆ, ಸನ್ಮಾನ್ಯ ದೇವೇಗೌಡರು ಅವತ್ತು ತೊಂಬತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋತಿದ್ರು. ಬೈ ಎಲೆಕ್ಷನ್ ಆಯಿತು ಕನಕಪುರದಲ್ಲಿ ಎರಡ್ ಸಾವಿರದ ಎರಡು. ಆ ಚುನಾವಣೆಯನ್ನು ಶಿವಕುಮಾರ್ ಜ್ಞಾಪಕ ಮಾಡಲಿಕ್ಕೆ ಇವತ್ತು ಮಾಧ್ಯಮದ ಸ್ನೇಹಿತರ ಮುಂದೆ ಕೂತಿದ್ದೇನೆ. ಆಸ್ಪತ್ರೆಗೆ ಹೋಗೋದಕ್ಕಿಂತ ಮುಂಚೆ ಎರಡು ಸಾವಿರದ ಎರಡರ ಚುನಾವಣೆ ರಾಜ್ಯದ ಮಂತ್ರಿಯಾಗಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳು. ಅವತ್ತು ದೇವೇಗೌಡರನ್ನ ಸೋಲಿಸಲೇಬೇಕು ಅಂತ ಹೇಳಿ ಯಾವ್ಯಾವ ಕುತಂತ್ರ ನಡೆಸಿದ್ರಿ, ಯಾವ್ಯಾವ ಅಧಿಕಾರ ದುರುಪಯೋಗ ಪಡಿಸಿದ್ರಿ, ಅವತ್ತು ಯಾವ ರೀತಿ ಚುನಾವಣೆ ನಡೆಸಿದ್ದೇವೆ. ನಾನು ಆ ರೀತಿಯ ಚುನಾವಣೆಗೆ ಇನ್ನೂ ಇಳಿದಿಲ್ಲ. ಆಸ್ಪತ್ರೆಯಿಂದ ಸಿದ್ಧವಾಗಿ ಬರ್ತೀನಿ. ನೀವು ನಿಜಕ್ಕೂ ಬಡ ಜನರ ಪರವಾಗಿ ಕೆಲಸ ಮಾಡಿದರೆ, ನಿಮ್ಮ ಕಾರ್ಯಕ್ರಮವನ್ನು ಜನ ಮೆಚ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಆ ಆತ್ಮವಿಶ್ವಾಸ ಇದ್ದರೆ, ಕಳೆದ ಒಂದು ವರ್ಷದ್ದು ಆ ಆತ್ಮವಿಶ್ವಾಸ ಇದ್ದರೆ ಏನಪ್ಪ ಇದು, ಈ ರೀತಿ ಚುನಾವಣೆ ನಡೆಸಬೇಕಾ?